ತುಮಕೂರು ಜಿಲ್ಲೆ ಶಿರಾ ನಗರದ ಶಿರಾನಿ ಮೊಹಲ್ಲಾ ವಾರ್ಡ್ ನಂಬರ್ 12ರಲ್ಲಿ ಬಹಳ ವರ್ಷಗಳ ಹಿಂದೆ ಅಭಿವೃದ್ಧಿಯಾಗಬೇಕಿದ್ದ ಖಬರಸ್ತಾನ್ ಆವರಣದ ಸುತ್ತ ಕಾಂಪೌಂಡ್ ನಿರ್ಮಾಣದ ಕೆಲಸಕ್ಕೆ ಇಂದು ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಸದಸ್ಯ ಸಾನಿಯಾ ಆರ್ ಖಾದರ್ ರವರು, ಚುನಾವಣಾ ಸಂದರ್ಭದಲ್ಲಿ ಕೊಟ್ಟ ಮಾತು ಇಂದು ನೆರವೇರಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದ ನಗರಸಭಾ ಸದಸ್ಯ ಮೊಹಮ್ಮದ್ ಜಾಫರ್, ಮಾಜಿ ನಗರಸಭಾ ಸದಸ್ಯ ರೂಹುಲ್ಲಾ ಖಾನ್, ಅನ್ವರ್ ಸಾಬ್, ಅನ್ಸರ್, ರಹಮತುಲ್ಲಾ ಶರೀಫ್ ಸೇರಿದಂತೆ ಸಜ್ಜಾದ್ ಹುಸೇನ್ ಹಾಗೂ ಸಾಕಷ್ಟು ಅಭಿಮಾನಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಶಿರಾನಿ ಮೊಹಲ್ಲಾದಾಗೆ 4 ಎಕರೆ ರುದ್ರಭೂಮಿ ಕಬ್ರಸ್ತಾನ್ಗೆ ಭಾಳ ವರ್ಷಗಳಿಂದ ಕಾಂಪೌಂಡ್ ಇರಲಿಲ್ಲ. ಇವತ್ತಿನ ದಿವಸ ಏನು ನಮ್ಮ ಈ ನಗರಸಭಾ ಸದಸ್ಯರು ಸಾನ್ಯಾ ಆರ್ ಖಾದರ್ ಅವರ ಪ್ರಯತ್ನದಿಂದ ಇವತ್ತು ಸುಮಾರು 30 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಒಳ್ಳೆ ಕಲ್ಲು ಮತ್ತು ಆಲೋ ಬ್ರಿಕ್ಸಿಂದ ಕಾಂಪೌಂಡ್ ಆಗ್ತಾಯಿದೆ. ನಾನು ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಇದು ಭಾಳ ವರ್ಷದಿಂದ ಈಗ ನಮ್ಮ ಸಮುದಾಯಕ್ಕೆ ಮೇನ್ ಇದು ಟೌನ್ನಾಗಿರೋ ಜಾಗ, ಇದಕ್ಕೆ ಕಾಂಪೌಂಡ್ ಇರಲಿಲ್ಲ ಜಾಸ್ತಿ. ಇದು ಭಾಳ ವರ್ಷದಿಂದ ಎಲ್ಲರದು ಆಸೆ, ಏರಿಯಾದವ್ರದ್ದು ಆಸೆ ಇತ್ತು, ಸಿರಾದವ್ರದ್ದು ಆಸೆ ಇತ್ತು. ಇವತ್ತು ಆ ಆಸೆ ಈಡೇರ್ತಾ ಇದೆ. ನಾನು ಮೊದಲನೇದಾಗಿ ಏನು ಹೇಳ್ಬೇಕು ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬ್ರಿಗಂದ್ರೆ, ಇದು ಕೆಲಸ ಶುರು ಆಗೈತೆ, ದಯವಿಟ್ಟು ಇದು ಪೆಂಡಿಂಗ್ ಆಗೋದು ಬೇಡ. ಪೂರ್ತಿ ಕಾಂಪೌಂಡ್ ಆಗೋ ತನಕ ಈಗ ಸುಮಾರು 30 ಲಕ್ಷ ರೂಪಾಯಿ ಫಂಡ್ ಆಗೈತೆ. ಹೆಚ್ಚು ಕಮ್ಮಿ 400 ಮೀಟ್ರು ಅಂದಾಜು 400 ಮೀಟ್ರ್ ಐತೆ ಇದು ಕೆಲಸ. ಇದೆಲ್ಲ ಭಾಳ ಬೇಗ ಕೆಲಸ ಆಗಲಿ ಅಂತ ನಾನು ಹೇಳ್ತಾ ಸಾನಿಯಾ ಖಾದರ್ ಅವ್ರಿಗೆ ಅಭಿನಂದನೆ ಹೇಳಿ ಮತ್ತು ಈ ಏರಿಯಾದವ್ರಿಗೂ ಅಭಿನಂದನೆ ಹೇಳಕ್ ಬಯಸ್ತೀನಿ.
ನಮಸ್ಕಾರ. ಇವತ್ತು ಭಾಳ ಖುಷಿ ದಿವಸ ಅಂದರೆ ನಮ್ಮದು ಕನಸು ನಂದು ಇವತ್ತು ಪೂರ್ಣ ಆಯ್ತು. ಈ ಕಾಂಪೌಂಡ್ಗೆ ನಾನು ಕೌನ್ಸರ್ ಮುಂಚೆನೆ ನಾನು ಕಾಂಪೌಂಡ್ ಕಟ್ಟಬೇಕಂತ ನನಗೆ ಭಾಳ ಆಸೆ ಇತ್ತು. ನಮ್ಮ ಮನೆಯವ್ರಿಗೆ ಸಾನಿಯಾ ಆರ್ ಖಾದರ್ ಅವರು ಎಲೆಕ್ಟೆಡ್ ಆದರು, ಅದ್ರಾಗೆ ಅವ್ರು ಗೆಲ್ದಿದ್ರು, ಕೌನ್ಸರ್ ಆದರು. ಅವತ್ತು ಫಸ್ಟೇ ಮೀಟಿಂಗ್ ದಿವಸನೇ ಅವರು, ಅವತ್ತಿಂದನೇ ಅವರು ನಮ್ಮ ಮಿಸ್ಸಸ್ ಅವರು ಕೌನ್ಸರ್ ಆಗಿದ್ರಲ್ಲ, ಅವರ ಫಸ್ಟ್ ದಿವಸಾನೇ ಅವರು ಈ ಕಾಂಪೌಂಡ್ ಆಗ್ಬೇಕಂತ ಅವ್ರ ಕನಸು. ಇವತ್ತು ಕನಸು ನಮ್ಮದು ಪೂರ್ತಿ ಆಗೈತೆ. ಇದು ಏನು ಇವತ್ತು ಸ್ಟಾರ್ಟ್ ಆಗೈತೆ, ಇವತ್ತು ಕಾಂಪೌಂಡ್ ಇವತ್ತು ನಿರ್ಮಾಣ ಮಾಡಿದ್ದಾರೆ ನಮ್ಮ ಜಾಫರ್ಣ ಮುತ್ತಲಿ ಸಾಬ್ರು ಮತ್ತು ಕೌನ್ಸರ್, ಆಮೇಲೆ ರುಹುಲ್ಲಾ ಸಾಬ್ ನಮ್ಮ ಮಾಜಿ ಕೌನ್ಸರ್, ನಮ್ಮ ಅಂಕಲ್ ಅವರು ಅನ್ವರ್ ಸಾಬ್ ಜಗನ್ನಾಥ್ ಬಿಡಿ ಅವರು, ಅವ್ರ ಜಾಮಿಯಾ ಮಸೀದಿ ಮೆಂಬರ್. ಮತ್ತೆ ಈಗ ನಮ್ಮ ಏರಿಯಾ ಎಲ್ಲ ಮುಖಂಡರು ಮತ್ತೆ ನಮ್ಮ ಜಾಮಿಯಾ ಮಸೀದಿ ಸೆಕ್ರೆಟರಿ ಸಜ್ಜಾದ್ ಹುಸೇನ್ ಅವರು ಬಂದಿದ್ದಾರೆ. ಬೇರೆಯವ್ರು ಎಲ್ಲ ಬಂದರು ಇವತ್ತು. ಇವತ್ತು ಬಂದು ಇವತ್ತೆಲ್ಲ ಪೂರ್ತಿ ಕಾಂಪೌಂಡ್ಗೆ ಸಿಮೆಂಟ್ ಇಟ್ಟಿಗೆ ಇಕ್ಕಿ ಇವತ್ತು ಪೂರ್ಣ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಇದು ಯಾವ ಸ್ಟಾಪ್ ಆಗಬಾರ್ದು, ಪೂರ್ತಿ ಆಗಬೇಕು. ನಮ್ಮ MLA Jayachandra ಸಾಬ್ರವ್ರಿಗೂ ನಾವು ಫಸ್ಟ್ ನಾವು ತಿಳಿಸಿದೀನಿ ಇದು ಮಾತು, ನಾವು ಪೂರ್ತಿ ಕಾಂಪೌಂಡ್ ಆಗಬೇಕು ಅಂತ ನಾವು ತಿಳಿಸಿದ್ದೀನಿ. ಮತ್ತು ನಮ್ಮ ಮುನ್ಸಿಪಲ್ ಕಮಿಷನರ್ಗೂ ಹೇಳಿದ್ದೀನಿ, ಪೂರ್ತಿ ಅದು ಪೂರ್ತಿ ಮಾಡಿ ನಮ್ಮ ಕಾಂಪೌಂಡ್ ಇದು ಮಾಡಿಕೊಡ್ಬೇಕು ಅಂತ ಹೇಳಿದ್ದೀನಿ.
ಈಗ ನಾವು ಅದಕ್ಕೆ ಏನು ಹೇಳಲ್ಲ, ಕೆಲಸ ಮಾಡಿ ನಾವು ತೋರಿಸ್ತೀನಿ. ಆಮೇಲೆ ಜನಗಳು ನಮ್ಮ ಏರಿಯಾ, ಆಮೇಲೆ ಇಡೀ ಸಿರಾನಾಗೆ ಎಲ್ಲ ಜ್ಞಾಪನ ಮಾಡ್ತಾರೆ, ಇವ್ರಂತ ಕೆಲಸ ಮಾಡಿದಾರೆ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ಇದು ವಾರ್ಡ್ ನಂಬರ್ 12 ಶಿರಾ ಟೌನ್ ವಾಸಿಗಳಿಂದ ಆಗ್ತಕ್ಕಂಥ ಒಂದು ಮೆಸೇಜ್ ಇದು. ಈ ಒಂದು ವಾರ್ಡ್ ನಂಬರ್ 12ರಲ್ಲಿ ಇವತ್ತು ಒಂದು ಶಂಕುಸ್ಥಾಪನೆ ಆಗಿದೆ. ಈ ಒಂದು ಖಬ್ರಸ್ತಾನ್ ಅಥವಾ ರುದ್ರಭೂಮಿಯ ಒಂದು ಕಾಂಪೌಂಡ್ ಕೆಲಸ ಇನಾಗ್ರೇಷನ್ ಆಗಿದೆ. ಈ ಒಂದು ಕಾರ್ಯವನ್ನ ಈ ಹಿಂದೆ ಇದ್ದಂತಹ ರೂಹುಲ್ಲಾ ಖಾನ್ ರವರು ಕೌನ್ಸಿಲರ್ ಆಗಿದ್ದಾಗಲೂ ಕೂಡ ಈ ಒಂದು ಸ್ಮಶಾನದ ಭೂಮಿಯ ಜಾಗಕ್ಕಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತುಂಬಾ ರೆಡಿ ಮಾಡಿ ತುಂಬಾ ಪ್ರಯತ್ನ ಪಟ್ರು. ಅವರು ಮತ್ತೆ ಅವ್ರ ಮನೆಯವರು 10 ವರ್ಷ ಕೌನ್ಸಿಲರ್ ಆಗಿದ್ರು. ಇಲ್ಲಿ 10 ವರ್ಷ ಕೌನ್ಸಿಲರ್ ಆಗಿದ್ದಾಗಲೂ ಕೂಡ ಇದಕ್ಕಾಗೇನೆ ಬಹಳಷ್ಟು ಪ್ರಯತ್ನ ಪಟ್ರು. ಅವರ ಪ್ರಯತ್ನದ ಫಲದಿಂದಾಗಿ ಇಂದು ಅದೇ ಡಾಕ್ಯುಮೆಂಟ್ಸ್ನ ಆಧಾರವಾಗಿ ಇಟ್ಕೊಂಡು ನಮ್ಮ ಈಗ ಖಾದರ್, ಸಾನಿಯಾ ಖಾದರ್ ಅವರು ಕೌನ್ಸಿಲರ್ ಆದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಚಾಲನೆಯನ್ನ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕಾಗಿ ಈ ಒಂದು ಸ್ಮಶಾನ ಭೂಮಿಗೆ ಕಾಂಪೌಂಡ್ ಅನ್ನು ಮಾಡಿಸ್ಬೇಕು ಅನ್ನೋದೇ ಅವರೊಂದು ಒತ್ತಾಸೆ ಆಗಿದ್ರಿಂದ ಅವರು ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಆಶ್ವಾಸನೆ ಕೊಟ್ಟಿದ್ರು, ನಾನು ಗೆದ್ರೆ ಈ ಒಂದು ಕಾಂಪೌಂಡ್ನ ಒಂದು ಕೆಲಸ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದರ ಪ್ರಕಾರನೇ ಇವತ್ತು ಅವರು ತಮ್ಮ ಹಂತದಲ್ಲಿ ಏನೇನು ಅನುದಾನಗಳು ಬೇಕೋ ಅವೆಲ್ಲ ಹಾಕಿಸ್ಕೊಂಡು ಬಂದು ಈ ಒಂದು ರುದ್ರಭೂಮಿಯ ಕಾರ್ಯವನ್ನ ತುಂಬಾ ಯಶಸ್ವಿಯಾಗಿ ಇವತ್ತು ಚಾಲನೆಯನ್ನ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬಾ ಚಾಲನೆ ನೀಡಿರೋದ್ರಿಂದ ನಮ್ಮ ಸಾನಿಯಾ ಖಾದರ್ ಅವ್ರಿಗೆ ನಮ್ಮ ಎಲ್ಲ ಈ ಒಂದು ಶೀರಾನಿ ಮೊಹಲ್ಲಾದ ವಾಸಿಗಳ ಪರವಾಗಿ ಮತ್ತೆ ಎಲ್ಲ ಶೀರಾ ಜನತೆಯ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ನನ್ನಿಂದನೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ಹಿಂದಿಂದನೂ ಕೆಲಸ ಮಾಡ್ಕೊಂಡು ಬಂದಂತ ನಮ್ಮ ರೂಹುಲ್ಲಾ ಖಾನ್ ಸರ್ ಅವರು ಮತ್ತೆ ಅವರ ಮನೆಯವರು ಕೌನ್ಸಿಲರ್ ಆಗಿದ್ರು, ಅವಾಗ್ಲೂ ಕೂಡ ಪ್ರಯತ್ನ ಪಟ್ಟಿದ್ರು. ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಇದು ನಮ್ಮ ಜಗನ್ನಾಥ್ ಬಿಡಿ ಅನ್ವರ್ ಖಾನ್, ಮುನವರ್ ಖಾನ್ ಅವರು, ನಾವು, ಅಫ್ರೋಜ್ ಬಾಮದ ಅವರೆಲ್ಲ ಸೇರಿ ಇದೆಲ್ಲ ಕಾಂಪೌಂಡ್ ವ್ಯವಸ್ಥೆ ಮಾಡಿದ್ವಿ. ವ್ಯವಸ್ಥೆ ಮಾಡಿ ಎಲ್ಲ ಇದು ಮಾಡಿದ್ಮೇಲೆ ಅನಂತರ ನಾನು ಕೌನ್ಸಿಲರ್ ಆದಾಗ ಆವಾಗ ಇದೆಲ್ಲ ಡಾಕ್ಯುಮೆಂಟ್ಸ್ ಮಾಡಿದ್ದೆ. ಯಾಕೆ ಸರ್?
ಡಾಕ್ಯುಮೆಂಟ್ಸ್ ಮಾಡಿದ್ದಾರೆ ಎಲ್ಲ.
ಡಾಕ್ಯುಮೆಂಟ್ಸ್ ಮಾಡಿದ್ದೆ.
ಡಾಕ್ಯುಮೆಂಟ್ಸ್ ಮಾಡಿದ್ದಾರೆ.
ಡಾಕ್ಯುಮೆಂಟ್ಸ್ ಮಾಡಿದ್ದೆ ನಾನು. ಮಾಡಿ ಇವತ್ತಿಗೆ ಇವತ್ತು ಕೆಲಸ ಮಾಡೋದಕ್ಕೂ ಇದಕ್ಕೂ ಅನುಕೂಲ ಆಯಿತು.
ಕರೆಕ್ಟ್.
ಮೈನಾರಿಟೀಸ್ ಐತಲ್ಲ, ಅಮೌಂಟ್ ಏನಾಗುತ್ತೆ ಅದು ಸ್ವಲ್ಪ ಬರುತ್ತೆ. ಅದಕ್ಕೂ ಸಾಕಾಗದಿದ್ರೆ ಇನ್ನೂ ಸ್ವಲ್ಪ ಮಾಡಿ ಏನಾದ್ರು ಆದಷ್ಟು ಮಾಡಿ ಇದು ಮಾಡಿ ಅನುಕೂಲ ಮಾಡಿ ಈ ಖಬ್ರಸ್ತಾನ್ ಜಾಗವನ್ನು ಉಳಿಸ್ಕೊಂಡು ಆಮೇಲೆ ಅನಂತರ ಬೇರೆ ಯಾವುದಕ್ಕೂ ಅವಕಾಶ ಆಗದಂಗೆ ಅದಕ್ಕೆ ಕಾಂಪೌಂಡ್ ಮಾಡ್ತಾ ಇದ್ದೀವಿ.
ಉಳಿಸ್ಕೊಂಡು ಮಾಡೋದು.
ಅದನ್ನು ಕಾಂಪೌಂಡ್ ಮಾಡಿ ಆ ಕೆಲಸನ ಪೂರೈಸಬೇಕು.
ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ತೆ. ನಾವು ಇವತ್ತು ಏನು ಹೇಳೋಕ್ಕೆ ಹುಡುಗರೆಲ್ಲ ಸೇರಿ ಇಷ್ಟಪಡ್ತೀವಿ ಅಂದರೆ, ನಮ್ಮ ಖಬ್ರಸ್ತಾನು ಮಶಾಣ ಕೆಲಸ ನಾವೊಂದು ಸುಮಾರು ಒಂದು 20-25 ವರ್ಷದಿಂದ ಕಾಯ್ತಿದ್ವಿ.
ಈಗ ಅದು ಕೆಲಸ ಆಗ್ತೈತೆ. ನಮ್ಮ ಸಾನಿಯಾ ಖಾದರ್ ಅವರು ನಿಂತ್ಕೊಂಡು ಮುಂದೆ ಕೌನ್ಸಿಲರು ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ.